ಪ್ರಿಯ ಬಂಧುಗಳೇ ನಮಸ್ಕಾರ, welcome to Media Bro YouTube channel. Ola ಮತ್ತು ಊಬರ್ ಸ್ಟಾಪ್ ಆಗಲಿದೆ. ಹೌದು, ರೀಜನಲ್ ಟ್ರಾನ್ಸ್ಪೋರ್ಟ್ ಅಥಾರಿಟಿ ಪುಣೆ ಮತ್ತು ಪಿಂಪ್ರಿ ಸಿಟೀಸಲ್ಲಿ ಓಲಾ ಮತ್ತು ಊಬರ್ ಆಗ್ತಿರುವ ಕಮಿಷನ್ಸ್, ಅಂದರೆ ಓಲಾ ಊಬರ್ ಡ್ರೈವರ್ಸ್ ಯಾರು ಓಡಿಸ್ತಿದ್ದಾರೋ ಅವರು ದುಡಿಯುವಂತಹ ಅಮೌಂಟಲ್ಲಿ ಓಲಾ ಮತ್ತು ಊಬರ್ ತಗೊಳ್ತಿರುವ ಕಮಿಷನ್ಸ್ ಜಾಸ್ತಿ ಆಗ್ತಿದೆ ಎಂದು ಪುಣೆ ಮತ್ತು ಪಿಂಪ್ರೀಸ್ ಅವರ ರೀಜನಲ್ ಟ್ರಾನ್ಸ್ಪೋರ್ಟ್ ಅಥಾರಿಟಿಗೆ ಕಂಪ್ಲೇಂಟ್ ಮಾಡ್ತಿದ್ರು. ಇದರಿಂದ ಆ ರೀಜನಲ್ ಟ್ರಾನ್ಸ್ಪೋರ್ಟ್ ಅಥಾರಿಟಿ ಪುಣೆ ಮತ್ತು ಪಿಂಪ್ರಿ ಸಿಟೀಸಲ್ಲಿ ಜನವರಿ 3ರಿಂದನೇ ಇಂಪ್ಲಿಮೆಂಟ್ ಮಾಡ್ತಾರೆ, ಕ್ಯಾಬ್ ಮತ್ತು ಆಟೋ ಫೇರ್ಸ್ ಇಷ್ಟೇ ಇರಬೇಕು ಅಂತ. ಈ ಓಲಾ ಊಬರ್ ಈ ಪುಣೆ ಮತ್ತು ಪಿಂಪ್ರಿ ಸಿಟೀಸಲ್ಲಿ ಫೆಬ್ರವರಿ 20ರಿಂದ ಬ್ಯಾನ್ ಆಗುವ ಸಾಧ್ಯತೆ ಇದೆ. ಯಾಕಂದರೆ ಫೆಬ್ರವರಿ 20ರಿಂದ ಓಲಾ ಮತ್ತು ಊಬರ್ ಓಡಿಸುವಂಥ ಡ್ರೈವರ್ಸ್, ಪುಣೆ ಮತ್ತು ಪಿಂಪ್ರಿಯಲ್ಲಿರುವ ಓಲಾ ಊಬರ್ ಡ್ರೈವರ್ಸ್ ಫೆಬ್ರವರಿ 20ರಂದು ತುಂಬ ಸ್ಟ್ರಿಕ್ಟಾಗಿ ಸ್ಟ್ರೈಕ್ ಮಾಡೋಕ್ಕೆ ನಿಂತ್ಕೊಳ್ತಾರೆ. ಇದೇ ರೀತಿ ಬೆಂಗಳೂರಿನಲ್ಲೂ ತುಂಬ ಜನ, ತುಂಬ ಡ್ರೈವರ್ಸು, ತುಂಬ ಓಲಾ ಊಬರ್ ಡ್ರೈವರ್ಸು ಸ್ಟ್ರೈಕ್ ಮಾಡೋಕ್ಕೆ ನಿಂತ್ಕೊಂಡ್ರು ಅದು ವರ್ಕೌಟ್ ಆಗಿಲ್ಲ ಅಂತಲೇ ಅನ್ಕೋಬೋದು. ಇದರಿಂದ ಆಟೋ ರಿಕ್ಷಾದವ್ರು ಏನು ಮಾಡಿದ್ರು ಅಂದರೆ, ಒಂದು ಅವರೇ ಖುದ್ದಾಗಿ ಯಾತ್ರಿ ಅನ್ನೋ ಆ್ಯಪ್ನ ಲಾಂಚ್ ಮಾಡ್ತಾರೆ. ಅದು ಬೆಂಗಳೂರಿನಲ್ಲಿ ತುಂಬ ಸಕ್ಸಸ್ ಆಗಿ ರನ್ ಆಗ್ತಿದೆ. ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್, ಯಾತ್ರಿ ಅನ್ನೋ ಆ್ಯಪ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಿಂತ್ಕೊಳ್ತಾರೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಕಮೆಂಟ್ಸ್ ಮಾಡಿ. ಹಾಗೆ ಓಲಾ ಊಬರ್ ಹಾಕುತ್ತಿರುವ ಕಮಿಷನ್ಸ್ ಜಾಸ್ತಿ ಇದೆಯಾ ಇಲ್ಲ ಕಡಿಮೆ ಇದೆಯಾ, ದಯವಿಟ್ಟು ನಿಮ್ಮ ಅನಿಸಿಕೆ ಏನಂತ ದಯವಿಟ್ಟು ಕಮೆಂಟ್ ಮಾಡಿ. ಪುಣೆ ಮತ್ತೆ ಪಿಂಪ್ರಿಯಲ್ಲಿ ಏನಾದರೂ ಈ ಸ್ಟ್ರೈಕ್ ಅನ್ನೋದು ಸಕ್ಸಸ್ ಆದರೆ ಅಲ್ಲಿನ ಪುಣೆ ಮತ್ತೆ ಪಿಂಪ್ರಿ ಲೋಕಲಲ್ಲಿ ಆಟೋ ರಿಕ್ಷಾಸ್ ಕ್ಯಾಬ್ಸು ಬರೀ ಮೀಟರ್ ಮುಖಾಂತರ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಸಿಗುತ್ತೆ ಅಂತ ತುಂಬ ಮೀಡಿಯಾಗಳು ರಿಪೋರ್ಟ್ಸ್ ಹೇಳ್ತಿದೆ.